ಸಾಮಾಜಿಕ ಸಮಾನತೆ ಅಸ್ಪೃಶ್ಯತೆಯ ನಿವಾರಣೆಗೆ ಹೋರಾಡಿದ ಮಹಾನಾಯಕ ಸಂವಿಧಾನ ಶಿಲ್ಪಿ ಭಾರತರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ ಮೂರನೇ ಜಯಂತಿಯನ್ನ ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ವೀರಪ್ಪನಹಳ್ಳಿ ಗ್ರಾಮ ಕಾರ್ತಿಕ ಪ್ರದೀಪ್ ಚಂದು ಎಂ ನಿತಿನ್ ನಂದೀಶ್ ನಾಗರಾಜು ಪ್ರಮೋದ್ ಕೋಮಲ್ ಎಂ ಚರಣ್ ನವೀನ್ ಮಧು ಅಭಿಷೇಕ್ ರಾಜು ಪ್ರಜ್ವಲ್ G Prajwal K Devaraj Muniraju Venkatarama R Raghavendra M Y Mallesh T Srinivas Raghavendra R Pushpa Mallesh ಮುಂತಾದವರು ಭಾಗಿಯಾಗಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದ್ದಾರೆ.
ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದಂತಹ ಆ, ವೆಂಕಟೇಶ್ ಅಣ್ಣ ಮತ್ತು ಅವರ ಸಂಗಡಿಗರಿಗೆ ಧನ್ಯವಾದಗಳು. ಈಗ ಅಂತಹ ಆ, ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಚಾಲಕರಾದಂತಹ ವೆಂಕ್- ವೆಂಕಟೇಶ್ ಅಣ್ಣವರು ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರಿಗೆ ಮಿರ್ಪನಹಳ್ಳಿ ಗ್ರಾಮದಿಂದ ಮ- ಮತ್ತು ಆ, ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಡಿ ಜೈ ಭೀಮ್ ನ್ಯೂಸಿನ ನ್ಯೂಸ್ ವರದಿಗಾರರಾದಂತಹ ಡಿ ಎನ್ ನಾಣಸಮಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಮಿರ್ಪನಹಳ್ಳಿ ಗ್ರಾಮದ ಪರವಾಗಿ ಸ- ತುಂಬ ಹೃದಯದ. ಅದೇ ರೀತಿ ಮಾಸ್ತಿ ಹೋಬಳಿಯ ವರ್ಧಾಪುರ ನಾಣಸಮಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮ ಹಲೋ ಈ ಒಂದು ಕಾರ್ಯಕ್ರಮಕ್ಕೆ ಬಾಬುಣ್ಣವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ಒಂದು ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ఏ పోరా, ఏ కార్తీ పోరా, ఏయ్ బిడ్డికి పో, పోరా కార్తీకా.
ಮಿರ್ಪನಳ್ಳಿಯಾಗ ಮಿರ್ಪನಳ್ಳಿನಾಗ.
ಇನ್ನೂ ಇನ್ನೂ ಅರ್ಧ ಗಂಟೆ ಲೇಟ್ ಆಗ್ತದೆ. ಹೋಗ್ರಮ್ಮ, ಕಟ್ ಮಾಡೋಗ್ರಮ್ಮ ಹೋಗಿ.
ಸ್ಕೂಲ್ಗೆ ಹೋಗ್ದೇನೆ ಅಲ್ಲಿ ಇಲ್ಲಿ ಪರೋಡಿ ಬಿದ್ಕೊಂಡು ನಮ್ಮ ಜೀವನನ ನಾವೇ ಆಶ್ರಯ ಮಾಡ್ಕೊಳ್ತೀವಿ. ನಾವು ತಂದೆ ತಾಯಿಗಳಿಗೆ ಹೇಳ್ತಕ್ಕಂಥದ್ದು ಒಂದೇ, ನಿಮ್ಮ ಮಕ್ಕಳನ್ನ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡಿ, ಅವರನ್ನ I A S, K A S, tahsildar, D C ಆಗೋ ರೀತಿಯಲ್ಲಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿ. ಬಾಬಾ ಸಾಹೇಬರು ಓದೋವಾಗ ಇರೋದಕ್ಕೆ ಮನೆ ಇರಲಿಲ್ಲ ಅವ್ರಿಗೆ. ತಂದೆ ರಾತ್ರಿ ಹೊತ್ತು ಮಲ್ಕೊಂಡ್ರೆ, ಎದ್ದಿದ್ರೆ ರಾತ್ರಿ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದ್ತಾ ಇದ್ರು. ಅವರು ದೀಪದ ಕಂಬ ಇದೆಯಲ್ಲ, ನಮ್ಮ ರೋಡಲ್ಲಿ ಹಾಕಿರ್ತೀವಲ್ಲ ದೀಪ, ಲೈಟು, ಸ್ಟ್ರೀಟ್ ಲೈಟು, ಬೀದಿ ಲೈಟ್ ಕೆಳಗಡೆ ಓದಿರ್ತಕ್ಕಂಥ ಅಂಬೇಡ್ಕರ್ ಅವರು, ಬುಡ್ಡಿ ದೀಪದ ಕೆಳಗಡೆ. ನಾವು ನಮ್ಮ ಮನೆಯಲ್ಲಿ ಲೈಟ್ ಇರುತ್ತೆ, ಕರೆಂಟ್ ಇರುತ್ತೆ, ಕರೆಂಟ್ ಹೋದ್ರೆ ಯು ಪಿ ಎಸ್ ಇರುತ್ತೆ, ಆದ್ರೆ ನಾವು ಓದಲ್ಲ. ಇವತ್ತು ಹೆಣ್ಣು ಮಕ್ಕಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಯಾವ ಥರ ನಿಮ್ಗೆ ಅನುಕೂಲ ಮಾಡಿದ್ದಾರೆ ಅಂದ್ರೆ, ನಮ್ಗೆಲ್ರಿಗೂ ಸಹ ಮತದಾನದ ಹಕ್ಕು ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನೀವು ಅದನ್ನ ಅಂಬೇಡ್ಕರ್ ವಿಚಾರವಾಗಿ ನೀವು ಯಾವತ್ತೂ ಅಷ್ಟೇ ಅಂಬೇಡ್ಕರನ್ನ ಅಂಬೇಡ್ಕರ್ ಥರ ನಿಮ್ಮ ಮಕ್ಕಳನ್ನ ಓದಿಸೋ ನಿಟ್ಟಿನಲ್ಲಿ ನೀವು ಪ್ರಯತ್ನ ಮಾಡಬೇಕು. ಹೋಗ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನೀವು ಹೇಳ್ತೀರಾ, ಮುಕ್ಕೋಟಿ ದೇವ್ರುಗಳ ಹೆಸರುಗಳು ಹೇಳ್ತೀರಾ, ಆಂಜನೇಯನ ಹೇಳ್ತೀರಾ, ಗಣೇಶ ಹೇಳ್ತೀರಾ, ಪಾರ್ವತಿ ಹೇಳ್ತೀರಾ, ಸೀತೆ ಹೇಳ್ತೀರಾ, ಮಾರಮ್ಮನು, ಆ ಗುಡ್ಡದ ಮಾರಮ್ಮನಂತೆ, ಆ ಎಲ್ಲಮ್ಮನಂತೆ, ನಲಗಂಗಮ್ಮನಂತೆ ಎಲ್ಲ ಹೆಸರುಗಳು ಹೇಳ್ತೀರಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ತಂದೆ ತಾಯಿ ಹೆಸರು ನಿಮ್ಗೆ ಗೊತ್ತಾ? ನಮಗೆ ಜೀವನ ಕೊಟ್ಟಿರ್ತಕ್ಕಂಥದ್ದು. ನಾವು ಇಷ್ಟು ಮಾತ್ರ ಇದ್ದೀವಿ, ನಿಂತ್ಕೊಂಡು ಮಾತಾಡ್ತಾ ಇದೀವಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಭಿಕ್ಷೆ ಅಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಬಂದ ತಕ್ಷಣ ನಾವು ಬಾಬಾ ಸಾಹೇಬ್ ಅಂಬೇಡ್ ಅಂಬೇಡ್ಕರ್ ಫೋಟೋಕ್ಕೆ ಹಾರ ಹಾಕ್ಬಿಟ್ಟು ಸ್ವೀಟ್ ಕ ಸ್ವೀಟ್ ತಿಂದ್ಬಿಟ್ಟು ಆರಾಮಾಗಿ ಜೈ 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 ಭೀಮ್ ಅನ್ಕೊಂಡು ಹೊರಟೋಗ್ತೀವಿ. ಆದ್ರೆ ಅವ್ರ ತಂದೆ ತಾಯಿ ಯಾರಂತ ಗೊತ್ತಿರಲ್ಲ ಅಲ್ವಾ? ಎಷ್ಟು ಜನ ಗೊತ್ತು ನಿಮಗೆ ತಂದೆ ತಾಯಿ ಯಾರಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ?
ಹೇಳ್ರಿ ನೀವಲ್ಲ.
ಇನ್ನೆಲ್ರಿಗೂ ಅಮ್ಮಮ್ಮ ಅಂದ್ರೆ ಒಂದು ಹತ್ತು ಜನ ಗೊತ್ತಿರ್ಬೋದಪ್ಪ ಅಲ್ವಾ? ಅದಕ್ಕೆ ಕೇಳೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಓದ್ಕೊಳ್ಳಿ ನೀವು. ದೇವ್ರನ್ನೆಲ್ಲ ಓದಬೇಕಾಗಿರೋದು. ಆ ದೇವರು ನಮ್ಮನ್ನ ಮುಟ್ಸ್ಕೊಳ್ದೇ ಇರ್ತಕ್ಕಂಥ ಜನ, ನಮ್ಮನ್ನ ದೇವಸ್ಥಾನದ ಒಳಗಡೆ ಬಿಟ್ಕೊಳ್ದೇ ಇರ್ತಕ್ಕಂಥ ಜನ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿರುದ್ಧ ಹೋರಾಡಿದಂಥ ಮಹಾನ್ ಪುರುಷ ಅವರು. ನಮ್ಗೆಲ್ರಿಗೂ ಸಹ ಹಕ್ಕಿದೆ, ನಾವು ಈ ಭೂಮಿ ಮೇಲೆ ಹುಟ್ಟಿದೀವಿ, ನಮಗೂ ಬದುಕು ಹಕ್ಕಿದೆ, ನಮಗೂ ಈ ದೇವಸ್ಥಾನದಲ್ಲಿ ಪಾಲಿದೆ, ಈ ಭೂಮಿಯಲ್ಲಿ ಬೆಳೀತಕ್ಕಂಥ ಬೆಳೆಯಲ್ಲಿ ಪಾಲಿದೆ, ಕುಡಿತಕ್ಕಂಥ ನೀರಿನಲ್ಲಿ ನಮ್ಗೆ ಪಾಲಿದೆ ಅಂತೇಳಿ ನಾವು ಹೋರಾಟ ಮಾಡಿದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಿಂದೆ ಒಂದ್ ದಿವಸ ನಮ್ಮನ್ನ ನೀರು ಈಗ ಕೇಳಿದ್ರೆ ಚೆಂಬಲ್ ಕೊಡ್ತಾರೆ, ಹಿಂದೆ ನಮ್ಗೆ ಯಾವ ರೀತಿ ಕೊಡ್ತಾ ಇದ್ರೆ ಜ್ಞಾಪಕ ಇದೆಯಾ? ಇಲ್ಲ. ನಮಗೆ ಹಿಂದೆ ಒಂದು ಇದಿತ್ತು, ಎಲ್ಲರೂ ಎಲ್ರಿಗೂ ಕೆಲವ್ರಿಗೆ ಅನುಭವ ಆಗಿರುತ್ತೆ.
ಯಾವ್ದಾನ ಅಂಗಡಿಗಳಿಗೆ ಹೋದ್ರೆ ನಮ್ಮಲ್ಲಿ ಚಿಪ್ಪಿಟ್ಟಿರೋರು. ಏನಕ್ಕೆ? ಟೀ ಕುಡಿಸೋದೀಗ ಟೀ ಕುಡಿಯೋದಕ್ಕೆ ನಾವು ಏನಾದರೂ ಟೀ ಅಂಗಡಿಗೆ ಹೋದ್ರೆ ಒಂದು ಚಿಪ್ಪಿಟ್ಟಿರೋರು, ಏ ಮಾಲೋಳು ಹಚ್ಚಿರಿ ಮಾದ್ಗಳು ಹಚ್ಚಿರಿ ಅಂದ್ರ ಒಳಕ್ಕೆ ಅಂತ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಆ ಪರಿಸ್ಥಿತಿ ಇಲ್ದಿರೋದ್ ಕಾರಣ ಯಾರು ಗೊತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವಾದ್ರೆ ನಾವು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ತಿಳ್ಕೊಳ್ಳಲ್ಲ. ನಾವು ವರ್ಷಕ್ಕೊಂದ್ಸರಿ ಬರ್ತಕ್ಕಂಥ ಗಂಗಮ್ಮನ ಜಾತ್ರೆನೋ ಮಲ್ಲಮ್ಮನ ಜಾತ್ರೆನೋ ನಲ್ಗಂಗಮ್ಮನ ಜಾತ್ರೆನೋ ಅದನ್ನ ಮಾತ್ರ ನಾವು ಜ್ಞಾಪಿಸ್ಕೊಳ್ತೀವಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಥರ ನೀವು ಸಹ ಕಷ್ಟ ಬೀಳ್ತಕ್ಕಂಥ ಸನ್ನಿವೇಶ ಇವತ್ತಿಲ್ಲ. ಅದ್ಯಾಕಪ್ಪ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದುಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ನಮ್ಮೆಲ್ರಿಗೂ ಸಹ ಒಳ್ಳೆಯ ವ್ಯವಸ್ಥೆ ಇದೆ, ಅನುಕೂಲ ಇದೆ. ನೀವು ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕಷ್ಟೇ. ನಾವು ನಾವು ಅದಕ್ಕೆ ಎಲ್ಲ ಮಕ್ಕಳನ್ನ ಒಳ್ಳೆ ಎಜುಕೇಟೆಡ್ ಮಾಡಬೇಕು, ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು. ಮಕ್ಕಳನ್ನ ಎಜುಕೇಟೆಡ್ ಮಾಡಿದಾಗ ಅವ್ರ ಜೀವನದಲ್ಲಿ ಅಂಬೇಡ್ಕರ್ ಥರ ಆಗಬೇಕು ಅಂತೇಳಿ ಬೆಳೆಸ್ಬೇಕು ಮಕ್ಕಳನ್ನ. ಆವಾಗ ಅಂಬೇಡ್ಕರ್ ಥರ ಆಗದಿದ್ರೆ ಹೋಗ್ಲಿ, ಅಂಬೇಡ್ಕರ್ ಅನುಯಾಯಿಗಳಾಗ್ಲಿ ಸಾಕಾಗ. ಅಂಬೇಡ್ಕರ್ ಅನುಯಾಯಿಗಳಾದಾಗ ಅಂಬೇಡ್ಕರ್ ಏನು ಬಿಟ್ಟೋಗಿದ್ರು ಹೋರಾಟದ ವೃತ್ತ ಅದನ್ನ ಮತ್ತೆ ಅವರು ಓದ್ತಾ ಇದ್ರಲ್ಲ, ಅದೇ ರೀತಿ ಓದಿದ್ರೆ ಮುಂದೆ ಒಂದು ದಿವಸ ಯಾವುದೋ ಒಂದು ತಹಸೀಲ್ದಾರ್ ಆಗ್ಬೋದು, ಡಿ ಸಿ ಆಗ್ಬೋದು ಅಲ್ವಾ, ಲಾಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಟೀಚರ್ ಆಗ್ಬೋದು, ಎಂತೆಂಥ ಅನುಕೂಲಗಳಿದ್ದಾವೆ. ನಾವೇನು ಮಾಡ್ತೀವಿ, ಯಾವುದೋ ಒಂದು ಸ್ಕೂಲಿಗೆ ಸೇರಿಸ್ತೀವಿ, ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ತೀವಿ. ಚೆನ್ನಾಗಿ ಓದ್ತಾ ಇದ್ರು ಒಂದು ಸೆವೆಂತ್ ಟೆಂತ್ ಫೈಲ್ ಆಗಿರ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ತಂದೆ ತಾಯಿ ಹೋಗ್ತಾರೆ, ಕೂಲಿ ನಾಲಿ ಮಾಡ್ತಾರೆ. ವಾರಕ್ಕೊಂದ್ಸರಿ ಬಂದು ಒಳ್ಳೆ ಮಟನ್ ಗಿಟನ್ ತಗೊಂಬಂದು ಮಕ್ಕಳನ್ನ ಚೆನ್ನಾಗಿ ಸಾಕ್ತಾರೆ. ಆದರೆ ಮಕ್ಕಳು ಸರಿಯಾದ ರೀತಿಯಲ್ಲಿ ಓದ್ತಾರಾ ಇಲ್ವಾ ಅನ್ನೋದನ್ನ ನೀವು ಕೇಳಲ್ಲ ಯಾವತ್ತೂ. ಯಾವತ್ತಾದ್ರೂ ಸ್ಕೂಲಲ್ಲಿ ಹೋಗಿ, ಅಪ್ಪ ನಿನ್ನ ಮಗ ಚೆನ್ನಾಗಿ ಓದ್ ನನ್ನ ಮಗ ಚೆನ್ನಾಗಿ ಓದ್ತಿದ್ದಾನ, ಸರಿಯಾಗಿ ಸ್ಕೂಲ್ಗೆ ಬರ್ತಿದ್ದಾನ ಅಂತ ಯಾವತ್ತಾದ್ರೂ ಯಾರಾದ್ರೂ ಕೇಳಿದ್ದೀರಾ? ನಮ್ಮ ಮಕ್ಕಳನ್ನ ಸ್ಕೂಲ್ ಕಳಿಸ್ತಕ್ಕಂಥದ್ದಲ್ಲ, ವಾರಕ್ಕೋ ಇಲ್ಲ ಹದಿನೈದು ದಿನಕ್ಕೋ ತಿಂಗಳಿಗೋ ಒಂದ್ಸರಿ, ಮಿಸ್ಟ್ರೆ ನಮ್ಮ ಮಗಳು ಸ್ಕೂಲ್ಗೆ ಕರೆಕ್ಟಾಗಿ ಬರ್ತಿದ್ದಾಳ, ಚೆನ್ನಾಗಿ ಓದ್ತಿದ್ದಾಳ, ನನ್ನ ಮಗ ಸ್ಕೂಲ್ಗೆ ಬರ್ತಿದ್ದಾನ, ಚೆನ್ನಾಗಿ ಓದ್ತಿದ್ದಾನ, ನೀಟಾಗಿ ಎಕ್ಸಾಮ್ ಇದೆಲ್ಲ ನೋಟ್ಬುಕ್ ಎಲ್ಲ ಬರೀತಾ ಇದ್ದಾರಾ ಅಂತೇಳಿ ವಿಚಾರಿಸಿದ್ರೆ ಅವ್ರಿಗೆ ಮಕ್ಕಳಿಗೆ ಭಯ ಅನ್ನೋದು ಬರುತ್ತೆ, ಅವ್ರು ಚೆನ್ನಾಗಿ ಓದ್ತಕ್ಕಂಥದ್ದನ್ನ ಕಲಿತಾರೆ. ಹಾಗೆ ನಮ್ಮ ಮಕ್ಕಳು ಒಳ್ಳೆಯ ಸಂಸ್ಕೃತಿಯನ್ನ ಕಲಿತಾರೆ. ಇಲ್ಲ ಅಂದ್ರೆ ನಾವು ಇನ್ನೂ ಹೀಗೆ ಇರ್ತೀವಿ, ಸಾಹುಕಾರ ಸಾಹುಕಾರ ಆಗ್ತಾನೆ ಇರ್ತಾರೆ, ನಾವು ಬಡವರು ಬಡವರಾಗೇ ಇರ್ತೀವಿ. ನಮಗೆ ಭೂಮಿ ಇರಲಿಲ್ಲ, ಉಳ್ಳೋದಕ್ಕೆ ಭೂಮಿ ಇರಲಿಲ್ಲ, ತಿನ್ನೋದಕ್ಕೆ ಊಟ ಇರಲಿಲ್ಲ, ಬೇರೆಯವ್ರ ಮನೆಯಲ್ಲಿ ಜೀತಕ್ಕಿರ್ಬೇಕಾಗಿತ್ತು. ಜೀತ.
ಮ್ಯೂಸಿಕ್ ಕೊಡಪ್ಪ, ಸೌಂಡ್ ಸಿಸ್ಟಮ್ ಅದ್ಯಾಕೋ ಹಾಕ್ರಪ್ಪ, ಮ್ಯೂಸಿಕ್ ಮ್ಯೂಸಿಕ್ ಕೊಡ್ರಿ.
ಎಲ್ಲವನ್ನೂ ಹೊತ್ತೊಯ್ಯುತ್ತೆ ಪ್ರತಿದಿನವನ್ನು.